ಡಾಕ್ಟರ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ, ಏನು ಇತಿಹಾಸ ಇರೋಂಥ ಸಂವಿಧಾನದ ಶಿಲ್ಪಿ ತುಮಕೂರಿನಲ್ಲಿ ಭಾಳಷ್ಟು ವರ್ಷಗಳಿಂದ ಕನಸಿತ್ತು. ಆ ಕನಸನ್ನು ನನಸು ಮಾಡಿದಂಥ ಡಾಕ್ಟರ್ ಜಿ ಪರಮೇಶ್ವರ್ಗೆ ನನ್ನ ತುಂಬ ಹೃದಯದ ಅಭಿನಂದನೆಗಳನ್ನು ತಿಳಿಸ್ತೀನಿ. ಅದೇ ರೀತಿ ಏನು ತುಮಕೂರು ಟೌನಲ್ಲಿ ಪಾಲಿಕೆ ಮುಂದೆಗಡೆನೆ ಆ ಒಂದು ಪ್ರತಿಮೆಯನ್ನು ಇಡ್ತಾ ಇರೋದು ಭಾಳ ಒಂದು ಸಂತೋಷದ ವಿಚಾರ. ಎಲ್ಲರೂ ಕೂಡ 14ನೇ ತಾರೀಕು ತುಮಕೂರು ಜನತೆ ಅದು ಬಂದು ಕಣ್ ತುಂಬ್ಕೊಬೇಕು. ಎಲ್ಲ ಮನೆ ಮನೆಯಲ್ಲೂ ಮನದಲ್ಲೂ ಕೂಡ ಇವತ್ತು ಅಂಬೇಡ್ಕರ್ ಇದ್ದಾರೆ. ಅಂಬೇಡ್ಕರ್ ಇಲ್ಲ ಅಂದಿದ್ರೆ ಇವತ್ತು ಯಾರೂ ಕೂಡ ನಾವು ಯಾವುದೇ ಒಂದು ರಾಜಕಾರಣಿಗೆ ಆಗಿರಲಿ, ಇಲ್ಲ ಪ್ರತಿಯೊಂದು ಶಿಕ್ಷಣದಲ್ಲಾಗಿರಲಿ, ಇಲ್ಲ ಮಹಿಳೆಯರು ಸಮಾನತೆ, ಗಂಡಸರ ಸಮಾನತೆಯನ್ನು ಪ್ರತಿಯೊಂದರಲ್ಲೂ ಕೂಡ ಸಂವಿಧಾನವನ್ನು ನಮಗೆ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತೇನು ನಮ್ಮ ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳು ಲಕ್ಷಾಂತರ ಜನ ಅಲ್ಲಿ ಓದಿ ವಿದ್ಯಾರ್ಥಿಗಳಾಗಿ ಹಲವಾರು ದೇಶಗಳಲ್ಲಿ ಹೋಗಿ ಆ ಒಂದು ತುಮಕೂರಿನ ಹೆಸರನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗಿದ್ದಾರೆ. ಅದೇ ರೀತಿ ಎಚ್.ಎಂ. ಗಂಗಾಧರಯ್ಯನವರು ಶಿಕ್ಷಣದ ಒಂದು ಕ್ರಾಂತಿಯನ್ನೇ ಮಾಡಿದ್ದಾರೆ. ಅವರು ಏನೋ ಒಂದು ಸಣ್ಣ ಒಂದು ಹಳ್ಳಿಯ ಇದರಿಂದ ಬಂದು ತುಮಕೂರಿನಲ್ಲಿ ಪ್ರತಿಯೊಬ್ಬರಿಗೂ, ಒಬ್ಬ ದಲಿತರಾಗಿರ್ಬೋದು, ರೈತರಾಗಿರ್ಬೋದು, ಬಡವರಾಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷಣದ ಒಂದು ಕ್ರಾಂತಿಯನ್ನು ಮಾಡಿದ್ದಾರೆ. ಅವರು ಕೂಡ ಒಂದು ದಿಕ್ಕಿನಲ್ಲಿ ಒಂದು ಪ್ರತಿಮೆ ಮಾಡಬೇಕು ಅಂತ. ಅದೇ ರೀತಿ ತುಮಕೂರಿನಲ್ಲಿ ಇಬ್ಬರು, ಒಂದು ಸಾಲುಮರದ ತಿಮ್ಮಕ್ಕ, ಒಂದು ಸೂಲ್ಗಿತ್ತಿ ನರಸಮ್ಮ, ಅವ್ರದ್ದು ಕೂಡ ಎರಡು ಪ್ರತಿಮೆ ಮಾಡಬೇಕು ಅಂತೇಳಿ ನಾನು ಡಾಕ್ಟರ್ ಜಿ ಪರಮೇಶ್ವರ್ಗೆ ಮತ್ತು ಕೆ.ಎನ್. ರಾಜಣ್ಣವ್ರಿಗೆ, ಜ್ಯೋತಿ ಗಣೇಶ್ ಅವ್ರಿಗೆ, ಅದೇ ರೀತಿ ಕೇಂದ್ರ ಸಚಿವರಾದ ಸೋಮಣ್ಣವ್ರಿಗೂ ಕೂಡ ನಾನು ಮನವಿಯನ್ನು ಮಾಡ್ಕೊತೀನಿ. ಜೈ ಹಿಂದ್, ಜೈ ಅಂಬೇಡ್ಕರ್.